ದಿನಾಂಕ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟರಂದು ಗದಗ ನಗರದಲ್ಲಿ ಕಾಶಿ ವಿಶ್ವನಾಥನ ದರ್ಶನದ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದ ಜಯಂತಿ ಹೇಳಿಕೆ. ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕಾಶಿ ವಿಶ್ವನಾಥನ ದರ್ಶನ ಹಾಗೂ ಲಿಂಗು ಪ್ರದಕ್ಷಿಣೆ ನಡೆಯುವುದು ಹಾಗೂ ದಿನಾಂಕ ಇಪ್ಪತ್ತೈದರಂದು ಇಪ್ಪತ್ತೊಂದು ಕಾರ್ಗಳ ಮೂಲಕ ಇಪ್ಪತ್ತೊಂದು ಲಿಂಗಗಳ ಶಾಂತಿ ಯಾತ್ರೆ ಗದಗ ಹಾಗೂ ಬೆಟಗೇರಿ ಅವಳಿ ನಗರದಾದ್ಯಂತ ಮೆರವಣಿಗೆ ನಡೆಯುವುದು ಹಾಗೂ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟರವರೆಗೂ ವಿವಿಧ ಕಾರ್ಯಕ್ರಮ ನಡೆಸುವುದು ಮತ್ತು ಕಾಶಿ ವಿಶ್ವನಾಥನ ಅ, ಕೃತಕ ದ್ವಾರ ಬಾಗಿಲು ನಿರ್ಮಾಣ ಮಾಡಿ ಅಲ್ಲಿ ದರ್ಶನ ಮಾಡಲಾಗುವುದು ಎಂದು ತಿಳಿಸಿದರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ Ashok Hugar, N K S T V four.
ಪ್ರದಕ್ಷಿಣೆ ಲಿಂಗು ದರ್ಶನ ಅದು ಜನರಿಗೆ ಬಹಳ ಆನಂದ ಕೊಡ್ತದೆ. ಪ್ರದಕ್ಷಿಣೆ ಲಿಂಗು ದರ್ಶನ ಅಂತ ಹೇಳ್ಕೊಂಡು ನಾಲ್ಕು ಪ್ರಕಾರದ ಲಿಂಗು ನಾಲ್ಕು ಕಡೆಯಲ್ಲಿ ಇಟ್ಟಿದ್ದೀವಿ. ಅದು ಸುತ್ತು ಬರುವಾಗ ಜನರಿಗೆ ವಿಶೇಷವಾದಂತಹ ಆನಂದ ಖುಷಿ ತರುವಂತಹ ಒಂದು ಪ್ರದಕ್ಷಿಣೆ ಲಿಂಗು ದರ್ಶನ ಇದೆ. ಆಮೇಲೆ ನಾವು ಹದಿಮೂರು ಪ್ರಕಾರದ ಒಂದು ಅಭಿಷೇಕವನ್ನ ಮಾಡುವಂತಹ ಹೊಲೋಗ್ರಾಫಿಕ್ ಲಿಂಗು ದರ್ಶನ ಇದೆ. ಅದರ ಮುಂದಕ್ಕೆ ಹೋದಂತೆ ದ್ವಾದಶ ಜ್ಯೋತಿರ್ಲಿಂಗ ದರ್ಶನವನ್ನ ಇಲ್ಲಿ ಈ ಬಾರಿ ವಿಶೇಷವಾಗಿ ಅದು ಸಹ ದೇಶದಲ್ಲಿ ಅನೇಕ ಹಬ್ಬಗಳು. ವರ್ಷದ ಪ್ರಾರಂಭದ ಹಬ್ಬ ಯುಗಾದಿ, ಕೊನೆಯ ಹಬ್ಬ ಮಹಾಶಿವರಾತ್ರಿ. ಈ ಮಧ್ಯೆ ಒಂದು ವರ್ಷದಲ್ಲಿ ಎಷ್ಟು ಹಬ್ಬಗಳನ್ನು ಮಾಡ್ತೀವಿ? ಹಬ್ಬ ಅಂದರೆ ಅರ್ಥ ಸಂತೋಷ ಪಡುವ ದಿನ. ಸಂತೋಷ ಯಾವಾಗ? ಯಾವಾಗ ನಮ್ಮ ಜೀವನದಲ್ಲಿ ದೇಶದಲ್ಲಿ ಅನೇಕ ಹಬ್ಬಗಳು. ವರ್ಷದ ಪ್ರಾರಂಭದ ಹಬ್ಬ ಯುಗಾದಿ, ಕೊನೆಯ ಹಬ್ಬ ಮಹಾಶಿವರಾತ್ರಿ. ಈ ಮಧ್ಯೆ ಒಂದು ವರ್ಷದಲ್ಲಿ ಎಷ್ಟು ಹಬ್ಬಗಳನ್ನು ಮಾಡ್ತೀವಿ? ಹಬ್ಬ ಅಂದರೆ ಅರ್ಥ ಸಂತೋಷ ಪಡುವ ದಿನ. ಸಂತೋಷ ಯಾವಾಗ? ಯಾವಾಗ ನಮ್ಮ ಜೀವನದಲ್ಲಿ ಒಳ್ಳೊಳ್ಳೆ ಮೌಲ್ಯಗಳು ಜಾಗೃತಿ ಆಗ್ತವೋ ಆವಾಗ ಜೀವನದಲ್ಲಿ ಸುಖ, ಶಾಂತಿ, ಸಂತೋಷ. ಪ್ರತಿ ಒಂದು ಹಬ್ಬದಲ್ಲಿಯೂ ಸಹ ತನ್ನದೇ ಆದಂಥ ಒಂದು ಆಧ್ಯಾತ್ಮಿಕ ಸತ್ಯತೆ ಇದೆ, ಮೌಲ್ಯ ಇದೆ. ಆ ಮೌಲ್ಯವನ್ನ